ಹರಿದ ಕಂಬಳಿ ಕೊಟ್ಟಾಗ ಬೈದಿಲ್ಲ, ಹಾಸಿಗೆ ದಿಂಬಿಗಾಗಿ ಒದ್ದಾಡಿದಾಗ ಬೈದಿಲ್ಲ, ಹೊಡೆದಿಲ್ಲ. ಅವರಿಗೆ ಒಂದೇ ಸೆಲ್ಲಲ್ಲಿ ಕೂಡಿ ಹಾಕಿ ಬೇರೆ ಹೊರಗಡೆ ಬಿಡದೇ ಇದ್ದ ಟೈಮಲ್ಲೂ ಸಹ ಯಾರಿಗೂ ಬೈದಿಲ್ಲ. ಅವರ ಮನಸ್ಥಿತಿ ಚೆನ್ನಾಗೇ ಇತ್ತು. ಈಗ ಅವರ ಮನಸ್ಥಿತಿ ಹದಗೆಡಲು ಕಾರಣವೇನು? ಹಲೋ, ನಮಸ್ಕಾರ, ನಾನು ಮಿಸ್ಟರ್ ಮಧು. ನೀವು ನೋಡ್ತಾ ಇರೋ Public Choice Kannada. ಈಗ ಎಲ್ಲೇ ನೋಡಿದ್ರು darshan ಅಭಿಮಾನಿಗಳಿಗೆ ಒಂದು ರೀತಿ ಸಂಭ್ರಮ. darshan ಅಭಿಮಾನಿಗಳಿಗೆ ಇನ್ನೇನು Devil ಸಿನಿಮಾ ಬರ್ತಾ ಇದೆ ಅನ್ನೋ ಒಂದು ಸಂಭ್ರಮದಲ್ಲಿದ್ದಾರೆ. ಅಂತ ಸಮಯದಲ್ಲಿ ಒಂದು ವಿಷಾದಕರ ಒಂದು ಫೇಕ್ ನ್ಯೂಸ್ ಎಲ್ಲ ಕಡೆ ಹರಡಿತ್ತು. ಏನಪ್ಪಾ ಅಂತಂದ್ರೆ, darshan ಅವರು ಅವರ ಜೊತೆಲಿದ್ದಂಥವ್ರಿಗೆ ಹೊಡೆದಿದ್ದಾರೆ, ಬೈದಿದ್ದಾರೆ, ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾರೆ, ಬೈದಿದ್ದಾರೆ ಅನ್ನೋ ಒಂದು ಸುದ್ದಿಯನ್ನ ನಾವು ನೋಡಿದ್ವಿ. ಬಟ್ ಈ ಸುದ್ದಿ ನಿಜಾನ ಅಂತ ನೋಡಿದ್ರೆ, ಕೊನೆಗೆ ಅದನ್ನ ಪರಿಶೀಲನೆ ಮಾಡಿದಾಗ ಈ ಸುದ್ದಿ 100ಕ್ಕೆ 200% ಸುಳ್ಳು ಅನ್ನೋ ಒಂದು ಮಾಹಿತಿ ಬಂತು. ನಾವು ನಮ್ಮ ಮಾಧ್ಯಮಗಳಲ್ಲೇ ನೋಡಿದ್ವಿ. TV5 Ramakant ಅವರು ನೀಟಾಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಈ ಏನು ವಿಷಯ ಬಂತು, ಇದನ್ನ ನಾವು ಜೈಲಾಧಿಕಾರಿಗಳಿಂದ ಕನ್ಫರ್ಮ್ ಮಾಡ್ಕೊಂಡಿದೀವಿ. ಜೈಲಾಧಿಕಾರಿಗಳಿಂದ ಕನ್ಫರ್ಮ್ ಮಾಡ್ಕೊಂಡಿದ್ಮೇಲೆ ನಾವು ಪ್ರಸಾರ ಮಾಡ್ತಾ ಇರೋದು. ಯಾವುದೇ ರೀತಿ ಜಗಳಗಳು ನಡೆದಿಲ್ಲ, ಯಾವುದೇ ರೀತಿ ಬೈದೂ ಇಲ್ಲ, ಯಾವುದೇ ರೀತಿ ಒಡೆದೂ ಇಲ್ಲ ಅನ್ನೋ ಒಂದು ಸುದ್ದಿಯನ್ನ ಹೇಳಿದ್ರು. ಓಕೆ, ಈ ಸುದ್ದಿ ಕನ್ಫರ್ಮೇಶನ್ ಆಯ್ತು, ಅವರು ಯಾರಿಗೂ ಹೊಡೆದಿಲ್ಲ, ಯಾರಿಗೂ ಬೈದಿಲ್ಲ ಅನ್ನೋ ಒಂದು ಸುದ್ದಿ ಬಂತು. ಅದನ್ನ ಒಂದ್ ಕಡೆ ಇಟ್ಬಿಡೋಣ. ಒಂದು ವೇಳೆ ಈ ಸುದ್ದಿ ಬಂದಿಲ್ಲ, ಬರೀ ಅದೇ ಸುದ್ದಿ ಹೊಡೆದಿದರಂತೆ ಬೈದಿರಂತೆ, ನಂಬೋದಾ, ಹೇಗೆ ನಂಬಕ್ ಸಾಧ್ಯ ಅನ್ನೋದನ್ನ ನಾವು ಪ್ರಶ್ನೆ ಮಾಡಿ ನೋಡಿದಾಗ, darshan ಅವರಿಗೆ ಇದಕ್ಕಿಂತ ಮುಂಚೆ ಅವರಿಗೆ ದಿಂಬು ಕೊಡ್ತಿರ್ಲಿಲ್ಲ ಜೈಲಾಧಿಕಾರಿಗಳು. ಬೇರೆ ಕೈದಿಗಳಿಗೆ ರಾಜಾತಿಥ್ಯ ಕೊಟ್ಟರು ಸಹ ಇವರಿಗೆ ಯಾವುದೇ ರೀತಿ ಮೂಲ ಸೌಕರ್ಯಗಳನ್ನು ಕೊಡ್ತಾ ಇರಲಿಲ್ಲ ಅನ್ನೋ ಒಂದು ಸಂದರ್ಭದಲ್ಲಿ ಅವರು ಯಾವುದೇ ರೀತಿ ಮನಸ್ಥಿತಿಯ ಸ್ಥೀಮಿತವನ್ನ ಕಳ್ಕೊಳ್ಳೋದೆ ಆರಾಮಾಗಿ ತನ್ನ ವಕೀಲರ ಮುಖಾಂತರ ಅರ್ಜಿಯನ್ನ ಹಾಕೋದ್ರ ಮುಖಾಂತರ ಕೋರ್ಟ್ ಮೊರೆ ಹೋಗಿದ್ರು. ಸೊ ಅದು ಸ್ವಲ್ಪ ದಿನಗಳು ನಡೀತು. ಕೋರ್ಟು ಸಹ ಚೀಮಾರಿ ಆಗ್ತು ಜೈಲಾಧಿಕಾರಿಗಳಿಗೆ, ನೀವು ಕೊಡಿ, ಯಾಕೆ ಕೊಡ್ತಾ ಇಲ್ಲ, ಹರಿದ ಕಂಬಳಿ ಯಾಕೆ ಕೊಟ್ಟಿದ್ದೀರಾ ಅಂತ. ಅಂತ ಟೈಮಲ್ಲೂ ಯಾರಿಗೂ ಒಡೆಯದ darshan, ಅಂತ ಟೈಮಲ್ಲೂ ಯಾರಿಗೂ ಬೈಯದ darshan, ಈಗ ಕೋರ್ಟ್ ಕಡೆಯಿಂದ ಅವರಿಗೆ TV ಸಿಕ್ಕಿದೆ, ಅವರಿಗೆ ಕೆಲವೊಂದು ಸೌಕರ್ಯಗಳು ಸಿಕ್ಕಿದೆ. ಈ ಟೈಮಲ್ಲಿ ಅವರು ಯಾಕೆ ಬೈತಾರೆ, ಯಾಕೆ ಹೊಡಿತಾರೆ, ಯೋಚನೆ ಮಾಡ್ಬೇಕಲ್ವಾ ಒಂದು. ಎರಡನೇದಾಗಿ, ಅವ್ರ ಸಿನಿಮಾ ಈಗ ಹೊರಗಡೆ ಸದ್ದಲ್ಲಿದೆ, ಸದ್ಯದಲ್ಲೇ ರಿಲೀಸ್ ಆಗ್ತಾ ಇದೆ. ಇಂಥ ಟೈಮಲ್ಲಿ ಅವರು ಆರಾಮಾಗಿ ನನ್ನ ಸಿನಿಮಾ ಹೇಗಿರುತ್ತಪ್ಪ, ಹೇಗೆ ಬರುತ್ತಪ್ಪ, ರೆಸ್ಪಾನ್ಸ್ ಹೇಗಿರುತ್ತೆ, ನಮ್ಮ ಆಡಿಯನ್ಸ್, ನಮ್ಮ ಸೆಲೆಬ್ರಿಟಿಗಳು ಹೇಗೆ ಸ್ವೀಕರಿಸ್ತಾರೆ ನನ್ನ ಸಿನಿಮಾನ ಅನ್ನೋ ಒಂದು ಕ್ಯೂರಿಯಸ್ ಅಲ್ಲಿ ಇರುವಂತಹ ಸಂದರ್ಭದಲ್ಲಿ ಅವರ ಮನಸ್ಥಿತಿ ಶಾಂತಿಯಿಂದ ಇರುತ್ತೆ, ಇನ್ನೂ ಕ್ಯೂರಿಯಸ್ ಆಗಿರುತ್ತೆ. ಅಂತ ಟೈಮಲ್ಲಿ ಅವರು ಬೇರೆಯವರಿಗೆ ಬೈಯೋ ಅವಶ್ಯಕತೆ ಇದೆಯಾ? ಅವರಿಗೆ ಹರಿದ ಕಂಬಳಿ ಕೊಟ್ಟಾಗ ಬೈದಿಲ್ಲ, ಹಾಸಿಗೆ ದಿಂಬಿಗಾಗಿ ಒದ್ದಾಡ್ದಾಗ ಬೈದಿಲ್ಲ, ಹೊಡೆದಿಲ್ಲ, ಅವರಿಗೆ ಒಂದೇ ಸೆಲ್ಲಲ್ಲಿ ಕೂಡಿ ಹಾಕಿ ಬೇರೆ ಹೊರಗಡೆ ಬಿಡದೇ ಇದ್ದ ಟೈಮಲ್ಲೂ ಸಹ ಯಾರಿಗೂ ಬೈದಿಲ್ಲ. ಅವರ ಮನಸ್ಥಿತಿ ಚೆನ್ನಾಗೇ ಇತ್ತು. ಈಗ ಅವರ ಮನಸ್ಥಿತಿ ಹದಗೆಡಲು ಕಾರಣವೇನು ಅಂದ್ರೆ, ಇದು ಒಂದು ಸುಳ್ಳು ಸುದ್ದಿ, ಈ ರೀತಿ ಏನೂ ಆಗಿರೋದಿಲ್ಲ. ಇದನ್ನ ನಾವು ಜಸ್ಟ್ ಸೂಕ್ಷ್ಮವಾಗಿ ಲಾಜಿಕ್ ಆಗಿ ಥಿಂಕ್ ಮಾಡೋದು ಸಹ ಅಲ್ಲಿ ಏನೂ ಆಗಿರೋದಿಲ್ಲ. ಯಾರೋ ಒಬ್ರು ಅವರ ಸಿನಿಮಾನ ಸೋಲ್ಲಿ ಅಂತನೋ ಅಥವಾ ಅವ್ರ ಮೇಲೆ ಕೆಟ್ಟ ಅಭಿಪ್ರಾಯ ಬರಲಿ, ಈ ತರ ಒಂದು ಸುದ್ದಿ ಬಂದಾಗ, ಒಂದ್ ವೇಳೆ ಈ ತರ ಸುದ್ದಿ ನಿಜನೇ ಆಗಿದ್ರೆ ಅದು ಕೋರ್ಟ್ಗೆ ಹೋಗುತ್ತೆ, ಕೋರ್ಟ್ ಅಲ್ಲಿ ಮತ್ತೆ ಪರಿಶೀಲನೆ ಮಾಡಿ ಕೋರ್ಟ್ ಕಡೆಯಿಂದ ತೀರ್ಪು ಬರುತ್ತೆ. ಈ ರೀತಿ ಮಾಡಿದ್ರೆ ಅದು ತಪ್ಪು, ಈ ರೀತಿ ನಡ್ಕೊಂಡಿದ್ರೆ ಅವರ ಆರೋಪಿ ಅವರ ಮೇಲೆ ಕಠಿಣ ಶಿಕ್ಷೆಯನ್ನು ಕೊಡುತ್ತೆ. ಬಟ್ ಇದು ಸುದ್ದಿಯಾಗಿ ಹೊರಗಡೆ ಬಂದಾಗ ಏನಪ್ಪಾ ಆಗುತ್ತೆ ಅಂದ್ರೆ, ಇದರಲ್ಲಿ ಹೇಟರ್ಸ್ಗಳಿಗೆ ಕೆಲವೊಂದು ಪಾಸಿಟಿವ್ ಬೆನಿಫಿಟ್ಸ್ ಇದೆ. ಏನಂದ್ರೆ, darshan ಅವರು ಈ ರೀತಿ ಎಲ್ಲ ಮಾಡಿದ್ರಂತೆ ಅಂದಾಗ ಜನಕ್ಕೆ ಒಂದು ಮನಸ್ಥಿತಿ ಬಂದ್ಬಿಡುತ್ತೆ. ಏನು ಮನುಷ್ಯನಪ್ಪ, ಅಲ್ಲೂ ಬಿಡಲ್ವಾ, ಹಿಂಗ ಈ ತರನ ಅಂದ್ ಕಡೆ ಎಲ್ಲೋ ಒಂದ್ ಕಡೆ ಅಯ್ಯೋ ಪಾಪ ಅನ್ನೋತಕ್ಕಂತಹ ಜನಗಳಲ್ಲಿ ಬೇಸರ ಉಂಟಾಗುತ್ತೆ. ಈಗ ಎಲ್ಲೋ ಒಂದ್ ಕಡೆ ಅಯ್ಯೋ ಪಾಪ ಮನುಷ್ಯ ಏನು ಯಾರು ಮಾಡ್ದಾದ್ರು ತಪ್ಪು ಮಾಡ್ಬಿಟ್ನ, ಕೆಲವೊಂದು ಮನಸ್ಥಿತಿ ಬಂದಿರುತ್ತೆ. ಕೆಲವು ಸಾಮಾನ್ಯ ಜನಗಳು ಏನಪ್ಪಾ ಅಂತಂದ್ರೆ, ಎಂದೆಂಥವ್ರು ಏನೇನೋ ಮಾಡಿರ್ತಾರೆ. ಈ ವ್ಯಕ್ತಿ ಪಾಪ ಒಬ್ಬ ನಟ ಆಗಿದ್ದವನು ಒಂದು ಯಾವುದೋ ಒಂದು ಕೇಸಲ್ಲಿ ಸಿಗಾಕೊಂಡು, ಅದು ಅವನೇನು ಮಹಾತ್ಮ ಅಲ್ಲ, ಆದ್ರೂ ತಪ್ಪು ಮಾಡಿದ್ದು ಕಾನೂನ ಕೈಗೆ ತಗೊಂಡಿದ್ರೆ ಅದು ತಪ್ಪು, ಅದು ಬೇರೆ ಪ್ರಶ್ನೆ. ಆ ಮಹಾತ್ಮ ಆಗ್ಲಿ ಅವನು ಇವ್ ಕೆಟ್ಟವನೇ ಆಗ್ಲಿ, ಬಟ್ ಕಾನೂನ ಕೈಗೆ ತಗೊಂಡಿದ್ರೆ ತಪ್ಪು, ಅದು ಕೋರ್ಟಲ್ಲಿ ಡಿಸೈಡ್ ಆಗುತ್ತೆ. ಬಟ್ ಈ ತರ ಇರುವಾಗ ಸಾಮಾನ್ಯ ಜನಗಳು ಏನ್ ಹೇಳ್ತಾರೆ ಅಂದ್ರೆ, ನಾವೆಲ್ಲೇ ಒಂದು ಸಾಮಾನ್ಯ ಜನಗಳು ಕೇಳಿದಾಗ ಇದಕ್ಕೆ ಇಷ್ಟೊಂದು ದೊಡ್ಡದು ಮಾಡೋ ಅಂತ ಅವಶ್ಯಕತೆ ಇರಲಿಲ್ಲ, ಸೊ ಅದು ಕೋರ್ಟ್ ಡಿಸೈಡ್ ಮಾಡುತ್ತೆ, ನಾವೇ ಹೇಗೆ ಜಡ್ಜ್ ಮಾಡೋಕ್ಕಾಗಲ್ಲ, ನಾವೇ ಅವ್ರನ್ನ ಕೆಟ್ಟವರು, ನಾವೇ ಅವ್ರನ್ನ ಅಪರಾಧಿ ಸ್ಥಾನದಲ್ಲಿ ನಾವು ನೋಡೋಕ್ಕಾಗಲ್ಲ, ತೀರ್ಪು ಕೊಡುತ್ತೆ ಅನ್ನೋ ಒಂದು ಮಾತನ್ನ ಹೇಳ್ತಾ ಇದ್ರು. ಸೊ ಈ ತರ ಇದ್ದಾಗ ಈ ಒಂದು ಮನಸ್ಥಿತಿನಲ್ಲಿ ಈ ಒಂದು ಜಸ್ಟ್ ಈ ಸುದ್ದಿಯನ್ನ ಜಸ್ಟ್ ಆ ಜನಗಳ ಮನಸ್ಸಿಗೆ ಎಸ್ದಾಗ ಅವ್ರಿಗೆ ಏನಾಗುತ್ತಪ್ಪ ಅಂದ್ರೆ, ಓ darshan ಹಿಂಗೆಲ್ಲ ಮಾಡ್ತಾನ, ಓ ಹೋ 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 ಸರಿ ಇಲ್ಲ ಮನುಷ್ಯ, ಸರಿ ಇಲ್ಲ, ಆ ಮನುಷ್ಯ ಸರಿ ಇಲ್ಲ ಅನ್ನೋ ಒಂದು ಭಾವನೆಗೆ ಬರಲಿ, ಯಾರೂ ಆತನ ಸಿನಿಮಾವನ್ನ ನೋಡಬಾರ್ದು ಅನ್ನೋ ಉದ್ದೇಶಕ್ಕೆ ಈ ಒಂದು ಸುದ್ದಿನ ಬಿಟ್ಟಿರ್ಬೋದು. ಮಾಧ್ಯಮಗಳ ಕೈಯಲ್ಲಿ ಯಾರು ಹೇಳಿರ್ಬೋದು, ಈ ರೀತಿ ಆಗಿದೆಯಂತೆ ಅಂತ ಹೇಳಿರ್ಬೋದು. ಸೊ ಮಾಧ್ಯಮಗಳು ಹೇಗೆ ಅಂದ್ರೆ ಒಂದು ಕಡೆ ಬಂತು ಅಂದ್ರೆ ನೆಕ್ಸ್ಟ್ ಅದೇ ಸುದ್ದಿನ ಎಲ್ಲರೂ ಹೊಡಿತಾರೆ. ಸೊ ಆ ರೀತಿ ಸುದ್ದಿ ಆಗಿರ್ಬೋದು. ಸೊ ಎನಿವೆ ಕೊನೆಗೂ ಕನ್ಫರ್ಮ್ ಆಯ್ತು, ಅವ್ರದ್ದು ಯಾವುದೇ ರೀತಿ ಗಲಾಟೆ ಆಗಿಲ್ಲ, ಏನೂ ಆಗಿಲ್ಲ, ಏನು ಯಾರಿಗೂ ಹೊಡೆದಿಲ್ಲ, ಯಾರಿಗೂ ಬೈದಿಲ್ಲ ಅನ್ನೋ ಒಂದು ವಿಷಯ ಕೊನೆಗೂ ಕನ್ಫರ್ಮ್ ಆಯ್ತು. ಸೊ ಅಭಿಮಾನಿಗಳು ಇದಕ್ಕೆ ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಕೆಲವರು ಅಂದ್ಕೋಬಹುದು, ನೀನೇನಪ್ಪ darshan ಪರ ಮಾತಾಡ್ತಿದೀಯ ಅಂತ ಅಲ್ಲ, darshan ಪರ ಅನ್ನೋದಲ್ಲ. ಯಾವುದೇ ಒಬ್ಬ ವ್ಯಕ್ತಿ ಯಾವುದೋ ಒಂದು ಸಣ್ಣ ವಿಷಯಕ್ಕೆ ಸಿಕ್ಕಾಕೊಂಡ ಅಂದ್ರೆ ಎಲ್ಲ ಕಲ್ಲುಗಳನ್ನ ತಗೊಂಡು ದಬಾ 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 ಅಂತ ಎಸಿತಾರಲ್ಲ, ಸೊ ಅಂಥವರ ಪರ ನಿಲ್ಲುವಂಥವೇ ಮಾತನ್ನ, ಅಂಥವರ ಪರ ನಿಲ್ಲುವಂತ, ಅಂಥವರ ಪರ ಧ್ವನಿ ಎತ್ತುವಂತ ಕೆಲಸವನ್ನ ನಾನು ಮಾಡಿದ್ದೀನಿ ಅಷ್ಟೇ. ಅದು ಬಿಟ್ಟರೆ ಇಲ್ಲ ಅವರ ಪರನೂ ಇಲ್ಲ, ಅವರ ವಿರೋಧನೂ ಇಲ್ಲ. ಬಟ್ ಅವರ ಕಾನೂನು ಪ್ರಕಾರ ಏನು ತಪ್ಪಿತಸ್ಥರಾಗಿದ್ರೆ ಅದಕ್ಕೆ ಶಿಕ್ಷೆ ಆಗಲಿ. ಅದನ್ನ ಬಿಟ್ಟು ಸುಮ್ಮನೆ ಸುಮ್ಮನೆ ಸುಳ್ಳು ಸುಳ್ಳು ಆರೋಪಗಳನ್ನ ಮಾಡೋದು ನನಗಿಷ್ಟ ಇಲ್ಲ. ಸೊ ಅದಕ್ಕೆ ನಾನು ಈ ಸುದ್ದಿನ ಹೇಳ್ತಾ ಇದ್ದೀನಿ ಅಷ್ಟೇ. ಬಟ್ ಇದನ್ನ ಹೇಳಿದ ತಕ್ಷಣನೇ ಈ ಬೇರೆಯವರೆಲ್ಲ ಆ ರೀತಿ ಹೇಳಿದಾರೆ, ನೀನು ಈ ರೀತಿ ಹೇಳ್ತೀನಿ, ನೀನು ಅವ್ರ ಫ್ಯಾನ ಅಂತ ಅಂದ್ರೆ, ಸೊ ಫ್ಯಾನು ಗೀನು ಆ ಥರ ಏನೇ ಇಲ್ಲ. ಸೊ ಇಲ್ಲಿ ಫ್ಯಾನ್ ಅನ್ನೋದಕ್ಕಿಂತ ಹೆಚ್ಚಾಗಿ ಈ ಸುದ್ದಿಗಳು ಸುಮ್ಮನೆ ಹೇಳಿ ಪಾಪ ಒಬ್ಬ ಮನುಷ್ಯನ ಅಪಪ್ರಚಾರ ಮಾಡುವಂಥದ್ದನ್ನ ತಪ್ಪಿಸುವಂತ ಉದ್ದೇಶದಿಂದ ಈ ವಿಡಿಯೋನ ಮಾಡ್ತಾ ಇದ್ದೀನಿ. darshan ಅಭಿಮಾನಿಗಳಿಗೆ ಈ ವಿಷಯ ಖುಷಿ ಕೊಡುತ್ತೆ, darshan ಹೇಟರ್ಸ್ಗೆ ಖುಷಿ ಕೊಡೋದಿಲ್ಲ. ಸ್ವಲ್ಪ ಹೊಟ್ಟೆಯೊಳಗೆ ಮೊಟ್ಟೆ ಇಟ್ಟಂಗಾಗುತ್ತೆ. ಸೊ ಏನು ಮಾಡೋಕ್ಕಾಗಲ್ಲ, ಇರೋ ವಿಷಯ ಇದು, ಈ ರಿಯಲ್ ಫ್ಯಾಕ್ಟ್ ಇದು. ಸೊ ಖುಷಿ ಪಡುವಂಥವ್ರು ಖುಷಿ ಪಡ್ಲಿ, ಹುರ್ಕೊಳ್ಳುವಂಥವ್ರು ಹುರ್ಕೊಳ್ಳಿ. ಸೊ ಅದು ಎನಿವೆ, ಬಟ್ ವಿಷಯ ಇರೋದನ್ನ ಅದು ಹೇಳುವಂಥದ್ದು. ಇವ್ರು ತಪ್ಪಿದ್ ಮಾಡಿದ್ದಾಗ ತಪ್ಪು ಅಂತ ಹೇಳಲೇಬೇಕು, ಏನು ಮಾಡೋಕ್ಕಾಗಲ್ಲ. ತಪ್ಪು ಮಾಡದೇ ಇದ್ದಾಗ ತಪ್ಪು ಅಂತ ಹೇಳಬಾರ್ದು, ಅಪಪ್ರಚಾರ ಮಾಡಬಾರ್ದು. ಈಗ ಅವರ ಸಿನಿಮಾ ಬರ್ತಾ ಇದೆ, ಆ ಸಿನಿಮಾವನ್ನ ನಂಬಿ ಪ್ರೊಡ್ಯೂಸರ್ ದುಡ್ಡು ಹಾಕಿರ್ತಾರೆ, ಆ ಸಿನಿಮಾವನ್ನ ನಂಬಿ ಎಷ್ಟು ಸಹ ನಟರು ಕನಸು ಕಟ್ಕೊಂಡಿರ್ತಾರೆ, ಹೀರೋಯಿನ್ ಹೊಸಬ್ರು, ಅವರು ನೆಕ್ಸ್ಟ್ ಅವ್ರ ಭವಿಷ್ಯ ಇದೆ, ಈ ಸಿನಿಮಾ ಗೆದ್ರೆ ಅವ್ರಿಗೆ ಒಳ್ಳೆ ಭವಿಷ್ಯ ಸಿಗುತ್ತೆ. ಅದ್ರಲ್ಲಿದ್ದಂತಹ ಗಿಲ್ಲಿ ನಟ ಅವರು ಒಂದು ಒಳ್ಳೆ ಹೈ ಬಜೆಟ್ ಸಿನಿಮಾದಲ್ಲಿ ಆಕ್ಟ್ ಮಾಡಿದ್ದಾರೆ, ಅಂದ್ರೆ ಮೀನ್ಸ್ ಒಂದು ದೊಡ್ಡ ಪ್ರಾಜೆಕ್ಟ್ ಅಲ್ಲಿ ಆಕ್ಟ್ ಮಾಡಿದ್ದಾರೆ. ಬರೀ ಯೂಟ್ಯೂಬಲ್ಲಿ ಅವರ ಪ್ರತಿಭೆನ ತೋರಿಸ್ತಾ ಇದ್ರು, ಇವತ್ತು ಒಂದು ಬೆಳ್ಳಿ ತೆರೆನಲ್ಲಿ ಕಾಣಿಸ್ಕೋತಾರೆ. ಸೊ ಅವ್ರಿಗೆ ಒಂದು ಒಳ್ಳೆ ಅವಕಾಶ. ಎಷ್ಟೋ ಜನ ಕಾಮಿಡಿ ಆಕ್ಟರ್ಸ್ಗಳು ಇದರಲ್ಲಿ ಕೆಲಸ ಮಾಡಿದ್ದಾರೆ, ಅವ್ರಿಗೆ ಒಂದು ಅವಕಾಶ. ಅವರೆಲ್ಲರ ಗೆಲುವಿಗಾಗಿ Devil ಸಿನಿಮಾ ಗೆಲ್ಬೇಕು. ಬರೀ darshan ಅವರ ಗೆಲುವಿಗಾಗಿ ಅಷ್ಟೇ ಅಲ್ಲ, ಈ ಇಷ್ಟೂ ನಟರ ಗೆಲುವಿಗಾಗಿ Devil ಸಿನಿಮಾ ಗೆಲ್ಲಿ ನಮ್ಮ ಕನ್ನಡದ ಸಿನಿಮಾ, ಅದ್ರ ಜೊತೆಗೆ ನೆಕ್ಸ್ಟ್ ಬರ್ತಕ್ಕಂತಹ ಮಾರ್ಕ್ ಸಿನಿಮಾ ಗೆಲ್ಬೇಕು. ಯಾಕೆಂದ್ರೆ ಸೂಪರ್ ಸ್ಟಾರ್ಗಳು ಇವರೆಲ್ಲ, darshan ಆಗಿರ್ಬೋದು, ಸುದೀಪ್ ಅವರಾಗಿರ್ಬೋದು, ಶಿವಣ್ಣ ಆಗಿರ್ಬೋದು, ಉಪೇಂದ್ರ ಅವರಾಗಿರ್ಬೋದು, ಇವರೆಲ್ಲ ಸೂಪರ್ ಸ್ಟಾರ್. ಕನ್ನಡದಲ್ಲಿ ಸಿನಿಮಾಗಳು ಉಳ್ಕೊಂಡಿದ್ದಾವೆ ಅಂದ್ರೆ ಇವರ ಟ್ಯಾಲೆಂಟಿಂದ, ಇವರ ಸ್ಟಾರ್ಗಿರಿಯಿಂದ ಅಷ್ಟೇ. ಸೊ ಇವ್ರ ಸಿನಿಮಾಗಳು ಎಲ್ಲವೂ ಚೆನ್ನಾಗಿ ಓಡಬೇಕು. Devil ಸಿನಿಮಾ ಓಡ್ಲಿ, ಮಾರ್ಕ್ ಸಿನಿಮಾ ಓಡ್ಲಿ, 45 ಸಿನಿಮಾ ಓಡ್ಲಿ, ಇವೆಲ್ಲ ನಮ್ಮ ಕನ್ನಡ ಸಿನಿಮಾಗಳಾಗಿರೋದ್ರಿಂದ ಎಲ್ಲ ಸಿನಿಮಾಗಳು ಓಡ್ಲಿ. ನಮ್ಮಲ್ಲೇ ಉಳಿ ಹಿಂಡ ಅಂತ ಕೆಲಸವನ್ನ ಮಾಡಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದೀನಿ. Thank you very much.